ಬಾಸಾ ಫಿಲಮ್ಸ್ ಲಾಂಛನದಲ್ಲಿ ಚೂಬ ಎಸ್ ಕೆ ಬಾಸಾ ಫಿಲಮ್ಸ್ ಲಾಂಛನದಲ್ಲಿ ಚೂಬಾನ ಅನ್ನುವ ಸಿನಿಮಾವನ್ನು ಇವತ್ತು ಮುಹೂರ್ತ ಮಾಡಿದ್ದಾರೆ ಅದರ ನಿರ್ದೇಶನವನ್ನು ಎಸ್ ಆರ್ ಪ್ರಮೋದ್ ಅವರು ಮಾಡ್ತಾರೆ ಚಿತ್ರಕ್ಕೂ ಚಿತ್ರತಂಡಕ್ಕೂ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಎಲ್ಲರಿಗೂ ಶುಭವಾಗಿ ಹಾಗೆಯೇ ನನಗೆ ಒಂದು ಸಂತೋಷದ ವಿಷಯ ಇದೆ ಇಲ್ಲಿ ಎಸ್ ಆರ್ ಪ್ರಮೋದ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ಹಾಗೆ ಒಂದು ಸಿನಿಮಾ ಅಂದ ತಕ್ಷಣ ಈಗ ಡಿಜಿಟಲ್ ಬಂದ ಮೇಲೆ ಕ್ಲಾಪ್ ಸಿಸ್ಟಮು ಇಲ್ಲ ಇವರು ಶಾರ್ಟಿಗೆ ಕ್ಲಾಪ್ ಕೊಡೋದಿಲ್ಲ ನಾವೆಲ್ಲ ಅಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದ ಸಂದರ್ಭದಲ್ಲಿ ಕ್ಲ್ಯಾಪ್ ಕ್ಲ್ಯಾಪ್ ಕೊಟ್ಟು ಆ ನಂಬರ್ ಕೊಟ್ಟ ಮೇಲೇ ಅದು ಫೋರ್ ಫ್ರೇಮ್ಸಲ್ಲಿ ನಂಬರ್ ಕೊಟ್ಟು ಬಂದರೆ ಅವನು ಪಕ್ಕ ಗುಡ್ ಕ್ಲ್ಯಾಪ್ ಬಾಯ್ ಅಂತ ಹೇಳೋ ಆ ಇದನ್ನು ಇವತ್ತು ಮತ್ತೆ ಮರುಕಳಿಸಿದೆ ಯಾಕೆ ಅಂದರೆ ಎಲ್ಲ ಸಿನಿಮಾಕ್ಕೆ ಕ್ಲ್ಯಾಪ್ ಕೊಡ್ತಾರೆ ನಾನೊಬ್ಬ ನಿರ್ದೇಶಕ ಸಂಘದ ಅಧ್ಯಕ್ಷನಾಗಿ ನಾನೊಬ್ಬ ಇವತ್ತು ಕ್ಲಾಪ್ ಬಾಯ್ ಆಗಿದೆಯಲ್ಲ ಅದು ಭಾರಿ ಖುಷಿ ಆಯ್ತು ನನಗೆ ಹಾಗೆ ಒಂದು ಸಿನಿಮಾವನ್ನು ಕ್ಯಾಮ್ರಾ ಚಾಲನೆ ಮಾಡಬೇಕಾದ್ರೆ ಛಾಯಾಗ್ರಾಹಕರು ಬೇಕು ಅದಕ್ಕೋಸ್ಕರ ಅವರು ಛಾಯಾಗ್ರಾಹಕರ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂಥ ಜೆ ಜಿ ಕೃಷ್ಣವರನ್ನು ಕರೆಸಿ ಅವ್ರ ಮುಖಾಂತರ ಕ್ಯಾಮ್ರಾ ಚಾಲನೆಯನ್ನು ಮಾಡಿಸಿದ್ದಾರೆ ಇದು ಎಸ್ ಆರ್ ಪ್ರಮೋದ್ ಅವರ ಪರಿಕಲ್ಪನೆ ತುಂಬ ಇಷ್ಟ ಆಯ್ತು ನನಗೆ ಯಾಕೆಂದರೆ ಒಬ್ಬ ನಿರ್ದೇಶಕ ಮತ್ತು ಒಬ್ಬ ಛಾಯಾಗ್ರಾಹಕ ತುಂಬ ಅದು ಆತ್ಮೀಯ ಆದಂಥ ಒಂದು ಸಂಬಂಧ ಆ ಸಂಬಂಧವನ್ನು ಗುರುತಿಸುವ ನಿಟ್ಟಿನಲ್ಲಿ ಒಬ್ಬ ನಿರ್ದೇಶಕರ ಸಂಘದ ಅಧ್ಯಕ್ಷರನ್ನು ಮತ್ತು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರನ್ನು ಇದು ಕರೆದು ಬಿಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಈ ಸಿನಿಮಾವನ್ನು ಮುಹೂರ್ತ ಮಾಡಿದ್ದಾರೆ ಅವರಿಗೆ ಶುಭವಾಗಿ ಹಾಗೆಯೇ ಚೂಬಾನ ಸಿನಿಮಾದ ಕತೆ ನನಗೆ ಗೊತ್ತಿಲ್ಲ ಅದನ್ನು ನಿರ್ದೇಶಕರು ಹೇಳ್ತಾರೆ ಪ್ರಮೋದ್ ಅವರು ಛಲ ಬಿಡದೆ ಒಂದಲ್ಲ ಒಂದು ಸಿನಿಮಾವನ್ನು ಮಾಡ್ತಾನೆ ಇರ್ತಾರೆ ಅವರಿಗೆ ಎಲ್ಲರೂ ಮೀಡಿಯಾದವರಾಗಲಿ ಎಲ್ಲರೂ ಅವರಿಗೆ ಎಲ್ಲರ ಸಪೋರ್ಟ್ ಪ್ರಮೋದ್ ಅವ್ರಿಗೂ ಇರಲಿ ಹಾಗೆ ಹೈದರಾಬಾದಿಂದ ಬಂದಂಥ ನಿರ್ಮಾಪಕರು ವಿಜಯವಾಡ ವಿಜಯವಾಡದಿಂದ ಬಂದ ನಿರ್ಮಾಪಕರು ಕಮ್ ಹೀರೋ ಕೂಡ ಹಾಗೆ ನಾಯಕಿಯರು ಇಬ್ಬರು ಇದ್ದಾರೆ ಇನ್ನೂ ಹಲವಾರು ಕಲಾವಿದರಿದ್ದಾರೆ ಎಲ್ರಿಗೂ ಶುಭವಾಗಲಿ ನಮ್ಮ ಸಂಘದ ಪರವಾಗಿ ಕೂಡ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ ನಮ್ಮ ಛಾಯಾಗ್ರಾಹಕರ ಸಂಘದ ಪರವಾಗಿ ಶುಭಾಶಯ ಇದ್ದೀನಿ ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟ ಈಗ ಅಂಥ ಇದರಲ್ಲಿ ಒಂದು ಸಿನಿಮಾ ಪೂಜೆ ಆಗಿದೆ ಅವರಿಗೆ ಒಳ್ಳೆಯದಾಗಲಿ ಈ ಚಿತ್ರದಿಂದ ಹಲವಾರು ಕುಟುಂಬ ಸಹಾಯ ಆಗುತ್ತೆ ಯಾಕೆಂದರೆ ಒಂದು ಸಿನಿಮಾ ಮಾಡ್ತಾ ಅಂತೇಳಿದ್ರೆ ನೂರು ಜನ ಟೆಕ್ನಿಷಿಯನ್ಸ್ ಇರ್ತಾರೆ ನೂರು ಜನ ಎಲ್ಲ ಆಗಿರ್ತಾರೆ ಅವರು ನೂರು ಜನದ ಹಿಂದೆ ಆ ಫ್ಯಾಮಿಲಿಗಳು ಇರ್ತಾರೆ ಅವ್ರಿಗೆಲ್ರಿಗೂ ಅನ್ನ ಸಿಗುತ್ತೆ ಒಬ್ಬ ನಿರ್ಮಾಪಕ ಅನ್ನದಾತ ಅಂಥೇಳಿ ರಾಜ್ಕುಮಾರ್ ಅವ್ರು ಹೇಳಿದ ಮಾತು ಮತ್ತೆ ವಿಷಯ ನೆನಪು ಇದ್ದೀನಿ ದಯವಿಟ್ಟು ಇದನ್ನು ಒಳ್ಳೆಯ ಸಕ್ಸಸ್ ಮಾಡಿ ಹಿತ್ತು ಮಾಡಿ ಒಂದು ಮತ್ತೆ ಸಿನಿಮಾ ಥರ ಸಿನಿಮಾ ಮಾಡೋ ಥರ ಮಾಡಿರಿ ಸದಾ ಕಂಟಿನ್ಯೂ ಆಗಿರಬೇಕು ಒಂದು ಸಿನ್ ಒಂದು ಪ್ರೊಡಕ್ಷನ್ ಮಾಡ್ಬಿಟ್ಟು ನಿಲ್ಸೋದಲ್ಲ ಇನ್ನೊಂದು ಪ್ರೊಡಕ್ಷನ್ ಮಾಡಬೇಕು ಅನ್ನೋ ಥರ ಯೋಚನೆ ಮಾಡ್ಬಿಟ್ಟು ಸಿನ್ಮಾ ಮಾಡಿರಿ ಸಿನಿಮಾ ಮಾಡಬೇಕಾದ್ರೆ ಏನೇ ಮಾಡಬೇಕು ಅಂತೇಳಿದ್ರೆ ನಾವು ಭಾಳ ಆಲೋಚನೆಯಿಂದ ಮಾಡಬೇಕು ಯಾವುದೇ ಥರದಲ್ಲೂ ಗಲಾಟೆ ಮಾಡ್ಕೊಂಡೆ ಟೆನ್ಷನ್ ಇಲ್ಲದೇ ಕೂಲಾಗಿ ನೀಟಾಗಿ ಸಿಂಹ ಮುಗಿಸ್ರಿ ಸಿಂಹ ಮುಗಿಸಿ ನಮ್ಮನ್ನೇನು ಪೂಜೆ ಕರೆದಿದ್ರು ಅದೇ ಥರ ಒಂದು ಫಂಕ್ಷನ್ನೇ ಕರೆದು ಮತ್ತೆ ನನ್ನ ಜೊತೆ ಮಾತಾಡೋ ಥರ ಹಾಗೆ ಅಂತೇಳಿ ನಾನು ಹೇಳ್ತೀನಿ ಇಡೀ ಟೀಮ್ಗೆ ಶುಭವಾಗ ಮೊದಲಿಗೆ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಚೂಬಾಣ ಚಿತ್ರ ಒಂದು ಒಂದು ಹಳ್ಳಿಯಲ್ಲಿ ನಡೆದ ಘಟನೆಯ ಕಥೆ ನಾನು ಮೊದಲಿಗೆ ನಮ್ಮ ನಿರ್ಮಾಪಕರಿಗೆ ಹೇಳಿದಾಗ ಸರಿ ಇದನ್ನು ಮಾಡೋಣ ಅನ್ನೋ ಒಂದು ಮಾತನ್ನು ಅವರು ಹೇಳಿದರು ಅಲ್ಲಿಂದ ಇಲ್ಲಿವರೆಗೂ ಸಪೋರ್ಟಿಗೆ ನಮ್ಮ ಅಣ್ಣವರು ನಮ್ಮ ಜೆ ಜೆ ಅಣ್ಣವರು ನಮ್ಮ ಅಧ್ಯಕ್ಷರೆಲ್ಲ ಬಂದಿದ್ದಾರೆ ನಮಗೆ ಖುಷಿಯಾಯಿತು ಸಿನಿಮಾ ವಿಚಾರಕ್ಕೆ ಹೇಳಬೇಕು ಅಂತಂದರೆ ಒಂದು ಹಳ್ಳಿಲಿ ಒಂದು ಹಳ್ಳಿಲಿ ನಡೆಯ ಘಟನೆ ಒಂದು ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಒಂದು ಹಳೆಯ ವೈಷಮ್ಯಕ್ಕೆ ದ್ವೇಷಕ್ಕೆ ಇವತ್ತು ತುಂಬ ಕೊಲೆಗಳು ಏನೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಒಂದು ಒಂದು ಮನಸ್ತಾಪವನ್ನು ಚಿಕ್ಕದಾಗಿರೋ ಮನಸ್ತಾಪನ ದೊಡ್ಡದಾಗಿ ಇಟ್ಕೊಂಡು ಒಂದು ಕೊಲೆ ಲೆವೆಲ್ಗೆ ಇವತ್ತು ಇವತ್ತಿನ ಸಮಾಜ ತಲುಪಿದೆ ಆ ಒಂದು ಹೆಳೆನ ಇಟ್ಕೊಂಡು ನಾವು ಈ ಚೂಬಾಣನ ಬಾಣ ಬಿಡ ಕೊರಟ್ಟಿದ್ದೀವಿ ಈ ಬಿಡಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಇದು ನನ್ನ ಒಂಬತ್ತನೇ ಸಿನಿಮಾ ನಿಮ್ಮ ಸಹಕಾರದಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ ಮೊದಲಿಗೆ ನಮ್ಮ ನಿರ್ಮಾಪಕರು ಹೈದರಾಬಾದಿಂದ ಬಂದು ನನ್ನನ್ನು ನಂಬಿ ದುಡ್ಡು ಹಾಕ್ತಿದ್ರೆ ಫಸ್ಟು ನಾನು ಅವರಿಗೆ ಪುಸ್ತ ಅರ್ಪಿಸ್ತೀನಿ ಅದೇ ಅದೇ ಈ ಕತೆ ಒಂದು ವಿಭಿನ್ನವಾಗಿ ಬೇರೆ ಥರನೇ ಮಾಡಿದ್ವಿ ಒಂದು ಹೀರೋ ಹೀರೋಯಿನ್ನು ಆ ಥರ ಈ ಸಬ್ಜೆಕ್ಟ್ ಇಲ್ಲ ಏನಿದೆ ಅಂತ ಒಂದು ಕಂಟೆಂಟ್ ವಾರೆಂಟ್ ಇದ್ರ ಥರ ಮಾಡಿದ್ದೀವಿ ಅದರಿಂದ ನಮ್ಮ ಈರೋಗೆ ನಾಯಿ ಈ ಕಥೆಗೆ ಪೂರಕವಾಗಿ ಇವರು ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು ಅದರಿಂದ ಇವ್ರನ್ನ ನಾವು ಡಿಸ್ಕರ್ಷನ್ ಮುಖಲಕ್ಕೆ ಇವ್ರನ್ನ ಮಾಡಿದೆ ಆಮೇಲೆ ನಾಲ್ಕು ನಾಯಕಿಯಾಗಿ ನಮ್ಮ ರೇಖಾ ರಮೇಶ್ ಅವರು ಆಕ್ಟ್ ಮಾಡ್ತಾ ಇದ್ದಾರೆ ಆಮೇಲೆ ನಮ್ಮ ತನಿಖಾ ತನಿಖಾ ಅವರು ಇವರ ತಂಗಿ ಪಾತ್ರ ಮಾಡ್ತಾಯಿದ್ದಾರೆ ಹಂಗೆ ನಮ್ಮ ಹಾಯುರವರು ಒಂದು ವಿಲನ್ ರೋಲ್ನ ಮಾಡ್ತಾ ಇದ್ದಾರೆ ಹೀಗೆ ತುಂಬ ಜನ ಒಂದು ಎರಡು ಮೂರು ಕ್ಯಾರೆಕ್ಟರು ಹಳಬ್ರನ್ನ ಇಟ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅತಿ ಶೀಘ್ರದಲ್ಲೇ ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಶೂಟಿಂಗ್ ಒಂದೇ ಶೆಡ್ಯೂಲ್ ಪ್ಲ್ಯಾನ್ ಮಾಡಿದ್ದೀವಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಮೈಸೂರಲ್ಲೇ ಒಂದು ಹಳ್ಳಿಲಿ ಪ್ಲ್ಯಾನ್ ಮಾಡಿದ್ದೀವಿ ಒಂದು ಇಪ್ಪತ್ತೈದು ದಿನ ಶೂಟಿಂಗ್ ಮಾಡೋ ಎಲ್ಲ ಪ್ರೋಗ್ರೆಸ್ ನಡೀತಾ ಇದೆ ಒಂದು ಈ ಚಿತ್ರದಲ್ಲಿ ಒಂದು ಎರಡು ಹಾಡುಗಳಿದ್ದಾವೆ ಒಂದು ಎರಡು ಫೈಟ್ ಇದ್ದಾವೆ ಅದಕ್ಕೆ ಯಾವ ರೀತಿ ಪೂರಕವಾಗಿ ನಮ್ಮ ಫೈಟ್ ಮಾಸ್ಟ್ ಇರ್ಬೋದು ನಮ್ಮ ಡ್ಯಾನ್ಸ್ ಮಾಸ್ಟ್ ಇರ್ಬೋದು ಎಲ್ಲ ಡಿಸ್ಕಷನ್ ಮಾಡಿ ಎಲ್ಲ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಒಂದು ಒಂದು ಇಲ್ಲಿವರೆಗೂ ನಾನು ಒಂದು ಎಂಟು ಸಿನಿಮಾ ಮಾಡಿದ್ದೀನಿ ತುಂಬ ತಪ್ಪುಗಳಾಗಿದ್ದಾವೆ ಆ ತಪ್ಪುಗಳೆಲ್ಲ ತಿದ್ಕೊಂಡು ಈ ಚಿತ್ರ ಈ ಚಿತ್ರದಲ್ಲಿ ಯಾವುದೇ ತಪ್ಪುಗಳನ್ನ ಮಾಡಬಾರ್ದು ಅನ್ನೋ ಒಂದು ಛಲನ ಇಟ್ಕೊಂಡು ಒಂದು ಸಬ್ಜೆಕ್ಟಿಂದ ಹಿಡಿದು ಸ್ಕ್ರಿಪ್ಟಿಂದಲೇ ಒಂದು ಸ್ವಲ್ಪ ಬೇರೆ ಥರ ಮಾಡಬೇಕು ಅಂತ ಒಂದು ಆಲೋಚನೆಯಲ್ಲಿ ಈ ಸಿನಿಮಾ ಮಾಡ್ತಾ ಇದ್ದೀವಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ ಅಣ್ಣ ಪ್ರೀತಿ ಪ್ರೇಮ ಇಲ್ಲಣ್ಣ ಇದು ಒಂದು ಪ್ರೀತಿ ಪ್ರೇಮ ಆ ಥರ ಇಲ್ಲ ಒಂದು ಸಸ್ಪೆನ್ಸು ಒಂದು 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 ಚಿಕ್ಕ ವೈಷಮ್ಯಕ್ಕೆ ಒಂದು ಕೊಲೆ ಮಾಡ್ತಾ ಮಟ್ಟಕ್ಕೆ ಹೋಗ್ತಾರೆ ಇವತ್ತಿನ ಸಮಾಜದಲ್ಲಿ ಅದು ಯಾರು ಕೊಲೆ ಮಾಡ್ತಾರೆ ಯಾಕೆ ಕೊಲೆ ಮಾಡ್ತಾರೆ ಅಂತ ಹೀರೋ ಕಂಡು ಮೈಸೂರು ಹತ್ರ ಒಂದು ಚಿಕ್ಕ ಹಳ್ಳಿ ಇದೆ ಅಣ್ಣ ಅಲ್ಲಿ ಪ್ಲಾನ್ ಮಾಡಿದ್ದೆ ಒಂದು ಹದಿನೈದು ದಿವಸ ಪ್ರಿಪ್ರೇಷನ್ ನಡೀತಾ ಇದೆ ಒಂದು ಫಿಫ್ಟೀನ್ ಡೇಸು ಪ್ಲಾನ್ ಮಾಡಿದ್ದೆವು ಒಂದು ಒಂದಿಬ್ಬರು ಹಳೆ ಆರ್ಟಿಸ್ಟ್ನ ಪ್ಲಾನ್ ಮಾಡಿದ್ದೆವು ಅಣ್ಣ ಅದೊಂದು ಸ್ವಲ್ಪ ಇನ್ನೂ ಎಲ್ಲ ಆಗಿಲ್ಲ ಒಂದು ಒಬ್ಬರು ಲೇಡಿ ಆರ್ಟಿಸ್ಟು ಒಬ್ಬರು ಜೆಂಟ್ಸ್ ಒಂದು ಸ್ವಲ್ಪ ಫೇಮಸ್ ಇರೋರ್ನ ಹಾಕಬೇಕು ಅಂತ ಪ್ಲಾನ್ ಮಾಡಿದ್ವಿ ಹಾಂ ಇಲ್ಲ ಇಲ್ಲ ರಿಯಲ್ ಇನ್ ಇನ್ಸಿಡೆಂಟ್ ಅಲ್ಲ ಈಗ ನೋಡ್ತಾ ಇದ್ದೀವಲ್ಲ ಸಮಾಜದಲ್ಲಿ ಐವತ್ತು ರೂಪಾಯಿಗೂ ಆಗುತ್ತೆ ನೂರು ರೂಪಾಯಿಗೂ ಆಗುತ್ತೆ ಏನೋ ಅವಾಜ್ ಹಾಕಿದ್ರು ಆಗ ಈ ಥರ ಒಂದು ಸಿಚುವೇಶನ್ ಸಿಂಪಲ್ ಆಗಿ ಒಂದು ಒಂದು ಆಗೋವಂಥ ಘಟನೆಗಳನ್ನ ಯಾವ ರೀತಿ ಇದೆ ಆಗುತ್ತೆ ಆ ಮಲ್ಡ್ರನ್ನ ಹೆಂಗೆ ಬೇಧಿಸ್ತಾರೆ ಅನ್ನೋದು ಟೆಕ್ನಿಕಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಕೆವಿನ್ ಮಾಡ್ತಾ ಇದ್ದಾರೆ ಛಾಯಾಗ್ರಹಣ ನಮ್ಮ ಮೈಸೂರು ಸೋಮ ಮಾಡ್ತಾ ಇದ್ದಾರೆ ಆಮೇಲೆ ಎಡಿಟ್ರು ಬಂದು ನಮ್ಮ ಆಯುರ್ ಸಹ ಆಯುರ್ ಮಾಡ್ತಾ ಇದ್ದಾರೆ ಈ ಥರ ಒಂದು ಒಂದು ಟೀಮು ಇಟ್ಕೊಂಡು ಮಾಡ್ತಾ ಇದ್ದಾರೆ ಸಾಂಗ್ ಎರಡಿದೆ ಎರಡಿದೆ ಒಂದು ಮಾಂಟೇಜ್ ಸಾಂಗು ಇನ್ನೊಂದು ಸೋಲೋ ಆ ಥರ ಏನಿಲ್ಲ ಮಾಂಟೇಜ್ ಮಾಂಟೇಜ್ ಡುಯೇಟ್ ಒಂದು ಮಾಡಿದ್ದೀವಿ ಹೌದು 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 ಸೋಲೋ ಒಂದು ಮಾಡಿಸ್ಲೇ ಮಾಡಿಸೋಣ ಅಂದ್ಬಿಟ್ಟು ಎಲ್ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಸ್ಟ್ ಟೈಮು ನನ್ನ ಹೆಸರು ಶೇಖ್ ಫಿರೋಜ್ ಭಾಷಾ ನಾವು ಬಂದಿರೋದು ವಿಜಯವಾಡಿಂದ ಬಂದಿದ್ದೀನಿ ಪ್ರಮೋದ್ ಸರ್ ನನ್ನ ಫೈವ್ ಇಯರ್ಸ್ ಬ್ಯಾಕಿಂದ ನನ್ನ ಪರಿಚಯ ಆಗಲಿ ಒಂದು ಒಳ್ಳೆಯ ಕಥೆ ಇದೆ ಅಂತ ಹೇಳಿದರು ಚೂ ಬಾಣ ಅಂತ ಅದು ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ ಈ ಕಥಗಳಿಗೆ ನಾನೇ ಶೂಟ್ ಆಗ್ತದೆ ಅಂತ ಹೇಳಿದರು ಎಲ್ಲ ಡಿಸ್ಕಷನ್ ಆಗಿದೆ ಆಮೇಲೆ ಇದು ಸರ್ ಇಲ್ಲ ಸರ್ ಇದೇ ಫಸ್ಟ್ ಟೈಮ್ ಬಂದಿದೆ ಏನಿಲ್ಲ ಸರ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನೋಡ್ಬೇಕು ಸರ್ ಎಲ್ಲ ಮ್ಯಾಮ್ ಪ್ರಮೋದ್ ಸರ್ ಒಂದು ಫಿಫ್ಟೀನ್ ಡೇಸ್ ನಾವು ಬಿಟ್ಟು ಶೂಟಿಂಗ್ ಶುರು ಮಾಡಬೇಕು ಅಂದ್ಕಂಡ್ರದ್ದೆ ಒಂದು ಹದಿನೈದು ದಿವಸ ರೆಗ್ಯುಲರ್ ಆಗಿ ರಿಹರ್ಸಲ್ ಮಾಡಿ ಶುರು ಮಾಡಬೇಕು ಅಂತ ಪ್ಲಾನ್ ಮಾಡಿ ಪ್ಲ್ಯಾನ್ ಮಾಡಿ ಒಂದು ಕ್ಯಾರೆಕ್ಟರ್ ಮಾಡ್ತಾ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಆ ಕ್ಯಾರೆಕ್ಟ್ರಲ್ಲಿ ಅಲ್ಲಿ ಅವರು ಒಂದು ಮರ್ಡರ್ ಆಗುತ್ತೆ ಅಂತ ಹೇಳ್ತೇನೆಲ್ಲ ಅದನ್ನ ಬೇಯಿಸ್ತಕ್ಕಂಥ ಒಂದು ಒಂದು ಪಾತ್ರ ಮಾಡಿದ್ದಾರೆ ಇನ್ಸ್ಪೆಕ್ಟರ್ ಅಲ್ಲ ಸರ್ ಇವ್ರ ಮನೇಲೆ ಮರ್ಡರ್ ಆಗುತ್ತೆ ಇವ್ರ ಮನೇಲಿ ಮಲ್ಡರ್ ಆದಾಗ ಅದು ಯಾವ ರೀತಿ ಇದು ಮಾಡ್ತಾರೆ ಹಳ್ಳಿಲಿ ಹಳ್ಳಿ ಲೆವೆಲ್ ಸರ್ ಇಲ್ಲ ಇಲ್ಲ ಏನ್ ಗೌಡನ ಮಗ ಇವನು ಒಬ್ಬ ಊರಿನ ಗೌಡರು ಇರ್ತಾರಲ್ಲ ಆ ಗೌಡನ ಮಗನ ಕ್ಯಾರೆಕ್ಟರ್ ಇವ್ರು ಮಾಡ್ತಾ ಇದ್ದಾರೆ ಎಲ್ಲ ಮಾಧ್ಯಮದವರಿಗೂ ನಾನು ನಮಸ್ತೆ ಮೊದಲಿಗೆ ನನಗೆ ಅವಕಾಶ ಕೊಟ್ಟಂತ ನಿರ್ಮಾಪ ನಾನು ಹೆಸರು ರೇಖಾ ರಮೇಶ್ ಬೇಸಿಕಲ್ ನಾನು ಹಾಸನುಗ್ಗಿ ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂಥ ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು ನಾಯಕಿ ನಟಿಯಾಗಿ ಕನ್ನಡದ ಇದು ನನ್ನ ಮೊತ್ತ ಸಾರಿ ಮೂರನೇ ಚಿತ್ರ ಆಗಿರುತ್ತೆ ಈ ಚಿತ್ರದಲ್ಲಿ ನನಗೆ ಈ ನಾಯಕಿ ನಟಿಯಾಗಿ ಈ ಪಾತ್ರವನ್ನು ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ನಿರ್ದೇಶಕರವರು ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ಅವ್ರ ನಂಬಿಕೆನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಈ ಚಿತ್ರದಲ್ಲಿ ನಾನು ನಾಯಕಿ ನಟಿಯಾಗಿ ಅಂದರೆ ಒಂದು ಹಳ್ಳಿ ಹುಡ್ಗಿ ಬಜಾರಿಯಾಗಿರೋಂಥ ಒಂದು ಕ್ಯಾರೆಕ್ಟರ್ ಏನು ಬರುತ್ತೆ ಸೊ ಆ ಕ್ಯಾರೆಕ್ಟರ್ ನಾನು ಕಾಣಿಸ್ಕೊತೀನಿ ಒಂದು ಹಳ್ಳಿ ಹುಡ್ಗಿ ಬಜಾರಿ ಕ್ಯಾರೆಕ್ಟರಲ್ಲಿ ಈ ಸಿನಿಮಾ ಅಂದರೆ ಹಳೇ ಕಾಲದ ಸಿನಿಮಾ ಆಗಿರೋದ್ರಿಂದ ಒಂದು ಹಳ್ಳಿಯಲ್ಲಿ ನಡೆಯೋದ್ರಿಂದ ಚಿಕ್ಕ ಸರ ಹೇಳಾಗಿ ಚಿಕ್ಕ ಪುಟ್ಟ ವಿಷಯಕ್ಕೂ ಕೊಲೆಗಳಾಗತ್ತೆ ದ್ವೇಷ ಕಟ್ಕೊಂಡು ಪೂರ್ತಿ ಹೆಂಗೆ ಅಂತಂದ್ರೆ ಒಂದು ಒಂದು ವಂಶ ನಿರ್ವಂಶ ಮಾಡೋ ಮಟ್ಟಕ್ಕೆಲ್ಲ ಕೊಲೆಗಳಾಗೋದನ್ನ ನಾವು ನೋಡ್ತಾ ಇದ್ದೀವಿ ಸೊ ಅದನ್ನು ಜನತೆಗೆ ಜನತೆ ಮುಂದೆ ನಾವು ಈ ಸಿನ್ಮಾ ಮೂಲಕ ತೋರಿಸ್ಕೊಡ್ತಾ ಇದ್ದೀವಿ ಖಂಡಿತವಾಗ್ಲೂ ನಮ್ಮ ಜನಕ್ಕೆ ಸಿನಿಮಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಇನ್ನೊಂದು ಏನು ಕೇಳ್ಕೊತೀನಿ ಅಂತಂದರೆ ದಯವಿಟ್ಟು ಸಿನ್ಮಾಗಳನ್ನ ಕನ್ನಡ ಸಿನಿಮಾಗಳನ್ನ ಚಿತ್ರರಂಗಕ್ಕೆ ಹೋಗಿ ನೋಡಿ ಯಾಕಂತಂದರೆ ನಮ್ಮ ನಿರ್ದೇಶಕರಿರ್ಬೋದು ಅಥವಾ ನಿರ್ಮಾಪಕರಿರ್ಬೋದು ನಾಯಕ ನಾಯಕಿ ಈ ಸಿನಿಮಾ ಏನು ಇಷ್ಟು ಎಷ್ಟು ಎಫರ್ಟ್ ಹಾಕಿರ್ತೀವೋ ನೀವೆಲ್ಲೋ ಒಂದು ಮುನೇಲಿ ಕುತ್ಕೊಂಡು ನೋಡಿದ್ರೆ ನಮ್ಮ ಎಫರ್ಟ್ಗೆ ಒಂದು ಬೆಲೆ ಇರೋಲ್ಲ ಸೊ ಅದಕ್ಕೋಸ್ಕರನಾದ್ರೂ ಎಲ್ಲ ಚಿತ್ರರಂಗಕ್ಕೆ ಹೋಗಿ ಸಿನಿಮಾನ ನೋಡಿ ನಮಗೆಲ್ಲಾದರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಮತ್ತೊಮ್ಮೆ ನಿರ್ದೇಶಕ ಮತ್ತು ನಿರ್ಮಾಪಕರಿಗೆ ಮಾಧ್ಯಮದವರಿಗೆ ತುಂಬ ಧನ್ಯವಾದಗಳು ಸರ್ ನಾನು ನೋಡ್ತಾ ಇರ್ತೀನಿ ಸರ್ ನಾನು ಅಲ್ಲ ಶೂಟ್ಸ್ ಅಲ್ಲಿ ನಾನು ಬಿಸಿ ಇದ್ದೀನಿ ಸೊ ಲಾಸ್ಟ್ ನೋಡಿದ್ದು ಕೃಷ್ಣ ಪ್ರಣಯ ಪ್ರೇಮ ಸಖಿ ಅದಾದ್ಮೇಲೆ ನಾನು ಸಿನಿಮಾಕ್ಕೆ ಹೋಗ ಏನು ಥಿಯೇಟರ್ ಸರ್ ಹೌದು ಅದಾದ್ಮೇಲೆ ನಾನು ಬಿಸಿ ಇರೋದ್ರಿಂದ ಹೋಗಿ ನೋಡಿಲ್ಲ ಬಟ್ ನಾನು ಮೊಬೈಲಲ್ಲಂತೂ ಯಾವುದೇ ಕಾರಣಕ್ಕೂ ಫಿಲಮ್ ನೋಡೋಲ್ಲ ಸರ್ ಅಲ್ಲ ಅಲ್ಲ ಸರ್ ಬಂದಿದೆ ಬಟ್ ಸರ್ ಇಲ್ಲ ಸರ್ ಇಲ್ಲ ಸರ್ ನಾನು ಮೊಬೈಲಲ್ಲಿ ನೋಡೋಲ್ಲ ಸರ್ ನನ್ನ ಸಿನಿಮಾನ ಮೊಬೈಲ್ ಯಾವ್ದು ನೋಡಲ್ಲ ಎಲ್ರಿಗೂ ನಮಸ್ಕಾರ ನಾನು ಹೆಸರು ತನಿಖಾ ನಾರಾಯಣ್ ಸೊ ನಾನು ಬೇಸಿಕಲಿ ಬಂದು ಬೆಂಗಳೂರವಳು ಇದು ನನ್ನ ಎರಡನೇ ಕನ್ನಡ ಚಿತ್ರ ಆಗಿರುತ್ತೆ ಇದರಲ್ಲಿ ನಾನು ಇದರಲ್ಲಿ ನಾನು ಹೀರೋ ಅವರ ತಂಗಿ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ ಈ ಅವಕಾಶನ ನನಗೆ ಪ್ರಮೋದ್ ಸರ್ ಕೊಟ್ಟಿರೋದಕ್ಕೆ ನಾನು ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಸೊ ಇದರಲ್ಲಿ ಈ ಕ ಈ ಮೂವಿನಲ್ಲಿ ನಾನು ಇನ್ನೂ ತುಂಬಾ ಕಲಿಯೋದನ್ನು ಕಲಿಬೇಕು ಅಂತ ಅಂದ್ಕೊಂಡು ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಸರ್ ನನಗೆ ಈ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸರ್ ಹೆಸರು ತನಿಖಾ ಅಂತ ಇದೆ ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಇವರು ತನಿಖೆ ತನಿಖಾ ಸರ್ ಸರ್ ಮೂವಿ ನೋಡಿ ಸರ್ ಸೋಮಣ್ಣ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಬಂದಿರೋದಕ್ಕೆ ಇದು ನನ್ನ ಫಿಫ್ಟೀನ್ತ್ ಮೂವಿ ಆ್ಯಕ್ಚುಲಿ ಅದರಲ್ಲಿ ನಾಲ್ಕು ಮೂವಿ ಸರ್ ಜೊತೆ ಮಾಡಿದ್ದೀನಿ ಮ್ಯೂಸಿಕ್ ಆಗಿ ಆ್ಯಂಡ್ ಈ ಮೂವಿಯಲ್ಲಿ ಎರಡು ಸಾಂಗ್ ಇದೆ ಒಂದು ಇನ್ವೆಸ್ಟಿಗೇಷನ್ ಸಾಂಗ್ ಮತ್ತು ಒಂದು ಫೀಲಿಂಗ್ ಸಾಂಗ್ ಸೊ ಆಲ್ಮೋಸ್ಟ್ ಕಂಪೋಸಿಷನ್ಸ್ ಎಲ್ಲ ಆಗಿದೆ ಮತ್ತು ಮೂವಿಯಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಇದೆ ಟೀಮ್ ಮ್ಯೂಸಿಕ್ಸ್ ಎಲ್ಲನೂ ರೆಡಿ ಆಗಿದೆ சோமா இன்வெஸ்டிகேஷன் அது சார் கொள்ளையம்மந்த எல்லாரும் சார் ஆ கொலை சம்பந்த ஒரு சாங் கொடுத்து தீம் சினிமா தீம் ஜொத்தே ஆ இன்வெஸ்டிகேஷன் மாதிரி ஒன் சாங்